Raghavendra ಅವರೇ, ಇದೊಂದು ಇನ್ನೊಂದೇನೋ ಒಂದು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿಸ್ತಾ ಇದ್ದೀರಾ.
ಹೌದು,
ಏನು ವಿಚಾರ ಇದು, ತಿಳಿಸಿ ಇದ್ರ ಬಗ್ಗೆ.
ಅದೇ ಇವಾಗ ಕೆಲವರು ಹೇಳ್ತಾ ಇರ್ತಾರಲ್ಲ, ನಮಗೇನೇ ಒಂದು ಕೆಲಸ ಮಾಡಬೇಕಾದ್ರೂ ಉತ್ಸಾಹ ಇರಲ್ಲ, ನಿರುತ್ಸಾಹ.
ಹ್ಞೂ ಹ್ಞೂ
ಆಮೇಲೆ ನಮ್ಗೆ ಯಾರೋ ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ, ಮಾಟ ಆಗೈತೆ, ಮೋಡಿ ಆಗೈತೆ, ಇಲ್ಲ ಕೆಲವು ಕೆಟ್ಟ ದೃಷ್ಟಿ ಬಿದ್ದೈತೆ, ದೃಷ್ಟಿ ದೋಷ ಆಗ್ಬಿಟ್ಟೈತೆ, ಕೆಲವು ದಾಟು ಸಮ ಕೆಲವು ದಾಟು ದೋಷಗಳಾಗಿರ್ತದೆ.
ಹ್ಞೂ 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 ಹ್ಞೂ
ದಾಟು ಹೆಂಗೆ ಬರ್ತೈತೆ ಅಂತಂದರೆ, ಈ ಯಾರನ್ನ ಅಕಸ್ಮಾತ್ ಏನನ್ನ ಮಾಡಿರ್ತಾರೆ, ಮಾಡಿಬಿಟ್ಟು ಎಲ್ಲೋ ಒಂದು ಕಡೆ ಒಗೆದಿರ್ತಾರೆ, ನಮಗೂ ಗೊತ್ತಾಗಿರಲ್ಲ, ನಡ್ಕೊಂಡು ಹೋಗಿರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಬೇರೆಯವ್ರಿಗೇನೋ ದೃಷ್ಟಿ ತಗೊಂಡು ಇಲ್ಲಿ ಯಾರಿಗೂ ಏನೋ ತೊಂದರೆ ಮಾಡಿರ್ತಾರೆ, ಆ ಟೈಮ್ಗೆ ಅವರು ಅವ್ರಿಗಂತಾನೆ ಮಾಡಿರ್ತಾರೆ, ಅವರು ಆ ಟೈಮ್ಗೆ ಬಂದಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಹಿಂಗೆ ಹೋಗಿರ್ತಾರಲ್ಲ, ಇವ್ರಿಗೆ ಅದು ಮೆತ್ಕೊಂಡಾಗ ಕೈ ನೋವು, ಕಾಲು ನೋವು, ಕೈ ಚೊಳ್ಕು, ಸುಸ್ತು, ನಿಶಕ್ತಿ, ಊಟ ಮಾಡೋಕ್ಕಾಗಲ್ಲ. ಕೆಲವರು ವಾಕರಿಕೆ ಬರ್ತಾ ಇರ್ತದೆ, ಊಟ ನೋಡಿದ್ರೇ ವಾಕರಿಕೆ ಆಗ್ತಾ ಇರ್ತದೆ.
ಓಕೆ.
ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕಂತೂ ಇಂಟ್ರೆಸ್ಟ್ ಬರಲ್ಲ, ನಿದ್ದೆನೇ ಬರಲ್ಲಪ್ಪ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಮೈನ ಅಯ್ಯೋ ಏನು ಕೆಟ್ಟ ಕನಸುಗಳು ಬರ್ತಾ ಇರ್ತವೆ, ಥರ ಥರ ವಿಚಿತ್ರ ವಿಚಿತ್ರವಾಗಿ, ಆಮೇಲೆ ಬೆಚ್ಚಿ ಬೀಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ಸಮಸ್ಯೆಗಳು ಅವ್ರಿಗೆ ಆದಾಗ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತದೆ.
ಹ್ಞೂ
ಅವಾಗ ನಮ್ಗೆ ಮಲ್ಕೊಂತ ನಿದ್ದೆ ಬರಲ್ಲಪ್ಪ, ಏನೋ ಕೈ ಇಲ್ಲಿ ಹೊಡಿತದೆ, ಒಂದು ಸರಿ ಇಲ್ಲಿ ಹೊಡಿತದೆ, ಒಂದು ಸರಿ ಇಲ್ಲಿಗೆ ಬರ್ತದೆ, ಚಳುಕ್ ಬರ್ತದೆ, ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತದೆ, ಒಂದು ಸರಿ ಹೊಟ್ಟೆ ಚಳುಕ್ ಹೊಡಿತದೆ, ಒಂದು ಸರಿ ತಲೆನೋವು ಬರ್ತಾ ಇರ್ತದೆ, ಒಂದು ಸರಿ ಬೆನ್ನು ನೋವು ಬರ್ತಾ ಇರ್ತದೆ, ಒಂಥರ ಕಾಲು ನೋವು, ಇಮ್ಮಡಿ ನೋವು ಎಲ್ಲ ಬಂದಾಗ ಅವಾಗ ಏನು ಮಾಡ್ಬೇಕಂತಂದರೆ ಕೆಲವರು ಅವಾಗ ಏನು ಮಾಡೋದು ಇಮ್ಮಿಡಿಯೇಟ್ಲಾಗಿ ಕೆಲವು ಹೇಳಿರ್ತೀವಿ, ಎಲ್ಲ ಇದ್ರಾಗೂ ಬೇರೆ ಬೇರೆ ಟಿಪ್ಸ್ ಕೊಟ್ಟಿರ್ತೀವಿ.
ಹ್ಞೂ ಶಳ್ಕೊಡಿಯೋದು. ಹ್ಞೂ ಹ್ಞೂ ಹ್ಞೂ
ಇದೊಂದು ಹೊಸ ಮೆಥಡ್ ಇದು.
ಓಕೆ.
ಇದು ಯಾಕೆ ಅಂತಂದರೆ ಮೊದಲು ಇವ್ರೇನು ಮಾಡಬೇಕು, ಇವಾಗ ಇವರು ನಮ್ಮ ವೀಕ್ಷಕರಿಗೆ ಇವ್ರಿಗೆ ಫಸ್ಟ್ ನಾವು ಮಾಡಿ ತೋರ್ಸೋಣ, ಇವರು ಅವರಾಗ ಅವ್ರು ಮಾಡ್ಕೊಂಬೋದಿದು, ಇಲ್ಲ ಅಂತಂದರೆ ಇನ್ನೊಬ್ಬರು ಸಹಾಯ ತಗೊಬೇಕು.
ಹ್ಞೂ ಹ್ಞೂ ಹ್ಞೂ
ಮೇನ್ ಇವಾಗ ಇಲ್ಲಿ ತಗೊಬೇಕು, ಇಲ್ಲಿ ಇದು ದಾರ ಐತೆ ಇದು, ಯಾಕಂತಂದರೆ ಎಲ್ ಇದು ಮೂರು ದಾರದ ಉಂಡೆ ಐತೆ, ಮೂರು ಕಲರ್ ಐತೆ.
ಹ್ಞೂ ಹ್ಞೂ ಯಾವ ಥರದ ದಾರ ಇದು? ದಾರದ ಉಂಡೆ. ಓಕೆ.
ಒಂದು ವೇಳೆ ಇದು ಕಪ್ಪು ತಗೊಂಡ್ರೆ ಒಳ್ಳೆಯದು.
ಹ್ಞೂ
ಇದು ನಾವೇನಂತಂದರೆ ಇದು ಕೆಂಪುದು ಐತೆ, ವೈಟುದು ಐತೆ, ಕಪ್ಪುದು ಐತೆ, ಎಲ್ಲ ಮೂರು ಥರನೂ ಐತೆ, ಎಲ್ಲ ಥರನೂ ವಿಧವಾಗಿ ಎಳಿತೈತೆ ಅಂದ್ಬಿಟ್ಟು ನಮ್ಮ ವೀಕ್ಷಕರು ತೋರ್ಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ.
ಕೆಂಪುದೈತೆ. ಹ್ಞೂ ಮೂರವೆ. ಹ್ಞೂ
ಇವ್ರದ್ದೇನೈತಲ್ಲ ನೋಡಿ, ಹಿಂಗೆ ಹಿಡ್ಕೊಂಬೇಕು ಇಲ್ಲಿ ಮೇನು ಕಾಲು ಅದು ಮಾಮೂಲಿ ಇಲ್ಲಿ ಅದನ್ನ ತಗೊಂಡು ಈ ಥರ ತಗೊಬೇಕು.
ಕಾಲು ಅವರ ಅಷ್ಟುದ್ದ. ಹ್ಞೂ ಹ್ಞೂ
ಆಮೇಲೆ ಈ ರೀತಿ ಒಂದು ಸರಿ ಆಯ್ತದು ನೋಡಿ, ಇಷ್ಟು ಪೂರ್ತಿ ಅವರು ತಲೆನಿಂದ ಹಿಡಿದು ಕಾಲುವರೆಗೂ ಈ ಥರ ತಗೊಬೇಕೀಗ.
ಓಕೆ.
ಇದು ಮೂರು ಆಯ್ತಲ್ಲ, ಈಗ ಮೂರು ಸುತ್ತು ತಗೊಬೇಕೀಗ. ಈ ಥರ ಒಂದು ಸುತ್ತು ತಗೊಂಡಿದ್ದೀವಿ, ಈ ಥರ ಕರೆಕ್ಟಾಗಿ ಇಲ್ಲಿ ತಗೊಂಡು ಈ ಥರ ಮೂರು ಮಾಡ್ಕೊಬೇಕೀಗ.
ಓಕೆ.
ಈ ಥರ
ಸೊ ಅದನ್ನೇ ಮಲ್ಟಿಪಲ್ ಮಾಡ್ಕೋಬೇಕು.
ಮಲ್ಟಿಪಲ್ ಮಾಡ್ಕೊಂಡು ಅದು ಪಕ್ಕ ಐತಲ್ಲ ಅಂತೇಳಿ ಇನ್ನೂ ಒಂದು ಸರಿ ಕನ್ಫರ್ಮ್ ತಗೊಬೇಕು.
ಹ್ಞೂ ಹ್ಞೂ
ಲಾಸ್ಟ್ ಎಂಡ್ ಇದು ಈ ರೀತಿ ನಾವು ಏನು ಮಾಡಿರ್ತೀವಲ್ಲ, ಹಾಂ ಅದು ಕರೆಕ್ಟಾಗಿ ಐತೆ.
ಹ್ಞೂ ತಲೆಯಿಂದ ಪಾದದವರೆಗೂ ಅಷ್ಟು ಉದ್ದ ಇರಬೇಕು ದಾರ, ಮೂರು ದಾರ.
ಹಾಂ ಪಾದದವರೆಗೂ ಹಾಂ ಇಷ್ಟುದ್ದ ಇರ್ತದೆ, ಕರೆಕ್ಟಾಗಿ ಐತಲ್ಲ.
ಹ್ಞೂ
ಈ ರೀತಿ ತಗೊಂಡು ಮೂರು ಪಕ್ಕ ಕನ್ಫರ್ಮ್ ಮಾಡ್ಕೊಬೇಕು.
ಹ್ಞೂ
ಅದು ಎಲ್ಲಿಗೆ ಬರ್ತದೆ ಅಲ್ಲಿಗೆ ಕಟ್ ಮಾಡ್ಕೊಬೇಕು ಹಿಂಗೆ.
ಓಕೆ.
ಕಟ್ ಮಾಡ್ಕೊಂಡು ಇಲ್ಲೇ ನೋಡಿ ಒಂದು ತೆಂಗಿನಕಾಯಿ ಮಡಗಿದ್ದೀವಿ ಈಗ.
ಹ್ಞೂ.
ಏನಿದು ತೆಂಗಿನಕಾಯಿ.
ತೆಂಗಿನಕಾಯಿ ಸುಳಿದಿದ್ದೀರು.
ಈಗ ಇದೇನಾಯ್ತಲ್ಲ, ಇದು ಯಾವತ್ತು ಇದು ತಲೆ ಅಂತ ಹೇಳ್ತೀವಿ, ಇದು ಕಾಲು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಇದೇ ರೀತಿಯೇ ಮಾಡ್ಕೊಂಡು ಇವಾಗ ನಾವು ಹುಡುಗರು ಮೊದಲು ಈ ಬುಗುರಿಗೆ ಸುತ್ತಾರಲ್ಲ, ಹಾಂ ದಾರ ಹಿಂಗೆ ಸುತ್ಕೊಬೇಕಿದು.
ಹೌದು, ದಾರ ಸುತ್ತೋದು. ಹ್ಞೂ ಹ್ಞೂ
ಈ ರೀತಿ ಸುತ್ಕೊಂಡು
ಹ್ಞೂ.
ಇವಾಗ ನಾವು ಮೂರು ಮಾಡಿರ್ತೀವಿ. ಕೆಲವ್ರಿಗೆ ಅಕಸ್ಮಾತ್ ಬೇಕಂದರೆ ಏಳು ಸುತ್ತೂ ಏಳು ಇದು ತಗೊಂಬೋದು, ಏಳು ಮೂರು ಅವ್ರವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಬೋದು.
ಓಕೆ. ಹ್ಞೂ
ಇವಾಗ ಹಿಂಗೆ ಐತಲ್ಲ ಇದು, ಹಿಂಗೆ ಸುತ್ಕೊಂಡು ಆಮೇಲೆ ಮೊದಲು ಇವಾಗ ಎಡಗೈಯಲ್ಲಿ ತಗೊಬೇಕು.
ಹ್ಞೂ ಹ್ಞೂ
ಈ ರೀತಿ ನಿಲ್ಸ್ಕೊಂಡು ಮೊದಲು ಈ ಥರ ಮೂರು ಸರಿ ಈ ಥರ ಮಾಡ್ಕೊಬೇಕೀಗ.
ಹ್ಞೂ
ಈ ಸರಿ ಮಾಡ್ಕೊಂಡು ಆಮೇಲೆ ಇವ್ರಿಗೆ ಅನುಕೂಲ ಎಷ್ಟು ಸರಿ ಬೇಕಾದ್ರೂ ತಗೊಂಬೋದು. ಯಾಕಂದ್ರೆ ನೆಗೆಟಿವ್ಗಳು ಇವೆಲ್ಲ ಆದಾಗ ಏಳು ಸರಿ ತಗೊಂಬೋದು. ಈ ರೀತಿ ಈ ರೀತಿ ತಗೊಂಬೇಕು. ಆಮೇಲೆ ಈ ಕಡೆ ಬರಬೇಕು, ಈ ಕಡೆ ಈ ಕಡೆ. ಇವಾಗ ಏನಾಯ್ತಲ್ಲ ಈ ಕಡೆ ಹಿಂಗೆ ಇಲ್ಲಿ ಏನಾಯ್ತಲ್ಲ ಸೆಂಟ್ರ್ ತಲೆ ಇದು, ಇಲ್ಲಿ ನೆತ್ತಿನಿಂದ ಹಿಂಗೆ ನೀಟಾಗಿ ಹಿಂಗೆ ಇಳಿಸ್ಕೊಂಬೇಕು ಹಿಂಗೆ.
ಹ್ಞೂ
ಹಿಂಗೆ ಆದ್ಮೇಲೆ ಮತ್ತೆ ಬ್ಯಾಕ್ ಬರ್ಬೇಕು ಈ ರೀತಿ. ಸೇಮ್ ಏನಾಯ್ತಲ್ಲ ಅದೇ ಥರನೇ, ಅಂದರೆ ಒಬ್ಬರ ಸಹಾಯ ತಗೊಂಡು ಈ ರೀತಿ ಮಾಡ್ಕೊಬೇಕು ಅವರು. ಈ ರೀತಿ ಮಾಡಬೇಕು. ಮತ್ತು ಈಗ ಸೇಮ್ ಮತ್ತೆ ಹಿಂಗೆ ಬರ್ಬೇಕು ಮೂರು ಸರಿ, ಮತ್ತೆ ಹಿಂಗೆ ಮಾಡಬೇಕು, ಮತ್ತೆ ಹಿಂಗೆ ಇಳಿಸ್ಕೊಬೇಕು
ಹ್ಞೂ.
ಈ ರೀತಿ. ನಾನು ಯಾವಾಗ ಹೇಳಿದ್ದೀನಿ, ನಾವಿಲ್ಲಿ ವೀಕ್ಷಕರಿಗೆ ತೋರಿಸ್ಬೇಕು ಅಂತೇಳಿ ಮಾಡ್ತಾಯಿರೋದು.
ಹೌದು.
ಏಳು ಸರಿ, ಇಪ್ಪತ್ತೊಂದು ಸರಿ, ನಲವತ್ತೊಂದು ಸರಿ, ನಲವತ್ತೆಂಟು ಸರಿ ಮಾಡ್ಕೊಂಡು ಮತ್ತೆ ಮೂರು ಸುತ್ತು ಬರ್ಬೇಕು ಈ ರೀತಿ ಹಿಂಗೆ.
ಓಕೆ.
ಈ ರೀತಿ ಒಂದೊಂದು ಸರಿಗೂ ಹನ್ನೊಂದು, ಇಪ್ಪತ್ತೊಂದು, ನಲವತ್ತೆಂಟು ಮಾಡಬೇಕು. ನಾವು ನಮ್ಮ ವೀಕ್ಷಕರು ತೋರಿಸ್ಬೇಕಲ್ಲ ಇಲ್ಲಿ, ಒಬ್ರಿಗೆ ಆಲ್ರೆಡಿ ಇವೆಲ್ಲ ಏನು ಬೇಕೆಲ್ಲ ಕ್ಲಿಯರ್ ಮಾಡಿರ್ತೀವಿ ಇವ್ರಿಗೆ, ಹಂಗೆ ಪ್ರಾಕ್ಟಿಕಲಾಗಿ ತೋರ್ಸೋಣ ಅಂದ್ಬಿಟ್ಟು ಮಾಡ್ತಾಯಿರೋದು.
ಹ್ಞೂ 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 ಹ್ಞೂ.
ಈ ರೀತಿ ಮಾಡಿ ಇದೆಲ್ಲ ಮೂರು ಸರಿ ಆಯ್ತಲ್ಲ, ಮೂರು ಸುತ್ತು.
ಹೌದು.
ಮತ್ತೆ ಹಿಂಗೆ ತಗೊಂಬೇಕೀಗ ಇಲ್ಲಿಟ್ಬಿಟ್ಟು ಒಂದು ನಿಮಿಷ. ಅದೇನಾಗ್ತದೆ ಅಂತಂದರೆ ಅವ್ರಾಗಿರೋಂಥವೆಲ್ಲ ಎಳ್ದಿರ್ತೀವಲ್ಲ, ಮತ್ತೆ ಇನ್ನೇನಿದ್ರೆ ಎಲ್ಲ ಎಳ್ಕೊಂತೈತೆ. ಹೇಳ್ದ್ನಲ್ಲ ಏಳು ಇಪ್ಪತ್ತೊಂದು ಅವ್ರ ಅನುಕೂಲ ತಕ್ಕಂಗದು ಮಾಡ್ಕೊಂಡು ಲಾಸ್ಟಾಗೆ ಮತ್ತೆ ಹಿಂಗೆ ಬಂದ್ಬಿಡ್ಬೇಕು. ಬನ್ನಿ, ಇದೇನಂತಂದರೆ ಸ್ವಂತ ಕಾಂಪೌಂಡಲ್ಲಾಗಲಿ ಮತ್ತು ಬೇರೆಯವ್ರ ಕಾಂಪೌಂಡಲ್ಲಾಗಲಿ ಸುಡಬಾರ್ದು ಇದು.
ಓಕೆ.
ಯಾಕಂದ್ರೆ ಆ ಮುಖ ತೊಳ್ಕೊಂಬಿಡಿ ಅಮ್ಮ, ಅಲ್ಲ ಆಚೆ ಆಚೆ ಕಡೆ ಬಂದು ಇಲ್ಲ ಅಲ್ಲೆಲ್ಲ ಮುಖ ತೊಳ್ಕೊಂಬಿಡಿ. ಹಾಂ, ಅದೆಲ್ಲ ಆದಮೇಲೆ ಅವ್ರ ಮುಖ ತೊಳಿಬೇಕು. ಈಗ ಇದು ನಾವೇನು ಮಾಡ್ಬೇಕಂದ್ರೆ ಕಾಂಪೌಂಡಲ್ಲಿ ಹಾಕೊಂಬಾರ್ದು, ಯಾಕಂದರೆ ಫುಲ್ಲು ಇದು ನೆಗೆಟಿವ್ ಇರ್ತೈತಲ್ಲ, ನೆಗೆಟಿವ್ನ ಏನಿದ್ರು ತುಂಬ ದೂರ ಹೋಗಬೇಕು.
ಓಕೆ.
ಅಂದರೆ ಇವು ಮನೆ ಬಿಟ್ಟು ಹೋಗಬೇಕು, ಇಲ್ಲ ನಿರ್ಜನ ನಿರ್ಜನ ಪ್ರದೇಶ ಅಂತ ಹೇಳ್ತೀವಿ ಅಲ್ಲ, ಹಂಗೆ ಹೋಗ್ಬೇಕದು. ಈಗ ನಮಗೆ ನಮ್ಮ ವೀಕ್ಷಕರು ತೋರಿಸೋದಕ್ಕೆ ಕಾಂಪೌಂಡ್ ಬಿಟ್ಟು ಆಚೆಗಡೆ ಇಲ್ಲೊಂದು ಜಾಗ ರೆಡಿ ಮಾಡಿರ್ತೀವಿ ನೋಡಿ.
ಓಕೆ.
ಈ ರೀತಿ ಎಲ್ಲ ಇಟ್ಟು ಸೌದೆ ಇಡಬೇಕು. ಈ ರೀತಿ ಇಟ್ಬಿಡ್ಬೇಕೀಗ ಇಲ್ಲಿ.
ಹ್ಞೂ.
ಆ ರೀತಿ ಇಟ್ಬಿಟ್ಟು ಸುತ್ತ ಸ್ವಲ್ಪ ಕರ್ಪೂರ, ಇದೇನಾಯ್ತಲ್ಲ ಇದು ಕರ್ಪೂರ, ಅವ್ರವ್ರ ಇಷ್ಟ ತಕ್ಕಂಗೆ ತಗೊಂಬಿಟ್ಟು, ಏ ನಾವು ಆಲ್ರೆಡಿ ಇದು ಮೊದಲೇ ಫಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಸೌದೆ ಎಲ್ಲ, ವೇಸ್ಟ್ ಸೌದೆ ನೋಡಿ, ಇಲ್ಲೆಲ್ಲ ಇಟ್ಬಿಟ್ಟು ಈ ಥರ ಕರ್ಪೂರ ಎಲ್ಲ ಇಟ್ಬಿಟ್ಟು ಹಚ್ಬಿಟ್ರೆ ಸುಟ್ಬಿಡ್ಬೇಕು.
ಹೌದು.
ಈಗ ಅದನ್ನು ಬೆಂಕಿ ಇಟ್ಬಿಟ್ಟು ಸುಟ್ಟುಬಿಟ್ರೆ ಅವ್ರ ಮೈಯಾಗಿರೋಂಥ ನೆಗೆಟಿವು ದೋಷಗಳು, ಸಮಸ್ತ ದೋಷಗಳು, ಪೀಡೆ ದೋಷಗಳು ಎಲ್ಲ ನರದೋಷಗಳು ಪ್ರತಿಯೊಂದು ನಿವಾರಣೆ ಆಗ್ತೈತಿ.
ಹ್ಞೂ. ಸೊ ಇದು ಇಲ್ಲಿಗೆ ಕ್ಲೋಸು, ಇಲ್ಲಿ ಕ್ಲಿಯರ್.
ಹಾಂ,
ಅಂದರೆ ಇದು ಈ ಥರ ಮಾಡಿದ್ಮೇಲೆ ಇದು ಕಂಪ್ಲೀಟ್ ಆಯಿತು.
ಅದು ಹೋಯ್ತು. ಅದು ನೆಗೆಟಿವ್ ಇರೋಂಥದ್ದೆಲ್ಲ ಇದು ತೆಂಗಿನಕಾಯಿಗೆ ಬಂದಿರ್ತದೆ, ದಾರ ಎಲ್ಲ ಎಳ್ಕೊಂಬಿಟ್ಟಿರ್ತದೆ. ಮತ್ತು ಅದ್ರದ್ದು ಸಂಕಲ್ಪ ಹೇಳ್ದ್ವಲ್ಲ, ಸಂಕಲ್ಪನೂ ಇರ್ತೈತೆ. ಎಲ್ಲ ನೆಗೆಟಿವ್ ಎತ್ಕೊಂಬಂದು ಇಲ್ಲಿ ಸುಟ್ಟುಬಿಟ್ರೆ ಅವ್ರಾಗಿರೋಂಥದ್ದೆಲ್ಲನೂ ಇದ್ರ ಇದ್ರಾಗ ಬಂದಿರ್ತದೆ, ಇದ್ರ ಸುಟ್ಟೋಗಿರ್ತದೆ, ಇನ್ನು ಏನು ತೊಂದರೆ ಏನಿರಲ್ಲ.
ದೋಷ ಸುಟ್ಟೋಯ್ತು. ಓಕೆ.
ಆ ರೀತಿ ಮಾಡ್ಕೊಬೇಕಷ್ಟೆ ನೋಡಿ. ಈ ರೀತಿ ಹಾಕೊಂಬಿಟ್ರೆ ನೀಟಾಗಿ ಬೆಂಕಿ
ಓಕೆ, ಒಳ್ಳೆ ಒಂದು ಇದು ತಿಳಿಸಿದ್ರಿ. ಇದನ್ನು ಅವರಾಗ ಅವರೇ ಮಾಡ್ಕೋಬೋದು.
ಮಾಡ್ಕೊಂಬೋದು. ಆಮೇಲೆ ಅವರು ಇವಾಗ ಬೇರೆಯವ್ರಿಗೆ ಸಪೋರ್ಟ್ ತಗೊಂಡು ತೆಗ್ದಿರ್ತಾರಲ್ಲ, ಮತ್ತು ನಮಗೆ ನೋಡಿ ಈ ಥರ ಎಲ್ಲ ಸುಸ್ತಾಗಿರ್ತದೆ ನಮಗೂ. ಈಗ ಅವ್ರಿಗೇನಾಗಿರ್ತದೆ ಮತ್ತು ನಮಗೂ ಅದು ನೆಗೆಟಿವ್ ಎತ್ತಿರ್ತದೆ.
ಓಕೆ.
ಈಗೆಲ್ಲ ಆಚೆಗಡೆ ಹೋಗಿ ನೀಟಾಗಿ ಇಳಿಸ್ಕೊಂಡು ದೃಷ್ಟಿಯೆಲ್ಲ ತೆಗೆದ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡು ಸ್ನಾನಗೀನ ಮಾಡ್ಕೊಂಬಿಟ್ಟು ಶುದ್ಧಿ ಮಾಡ್ಕೊಂಬಿಟ್ರೆ ಅಲ್ಲಿ ಪರಿಪೂರ್ಣವಾಗಿ ಶುದ್ಧಿ ಆಗ್ತದೆ, ಏನು ತೊಂದರೆ ಇಲ್ಲ.
ಓಕೆ, ಒಳ್ಳೆಯ ವಿಚಾರ ತಿಳಿಸಿದ್ದೀರ.
ಆರೋಗ್ಯವಾಗಿರ್ತಾರೆ, ಆಮೇಲೆ ಒಳ್ಳೆ ನಿದ್ದೆ ಬರ್ತೈತೆ, ಮನ್ಸಿಗೆ ಸಮಾಧಾನ ಇರ್ತೈತೆ, ಎಲ್ಲ ಕಡೆ ಕೆಲಸಗಳಿಗೂ ಕಾರ್ಯಗಳಿಗೂ ಅನುಕೂಲ ಆಗ್ತೈತೆ. ಪೂಜೆ ಮಾಡಿದ್ದು ಸಕ್ಸಸ್ ಆಗ್ತದೆ, ಮನ್ಸಿಗೆ ತೃಪ್ತಿ ಆಗ್ತೈತೆ.
ಓಕೆ, ನಮಸ್ಕಾರ.
ನಮಸ್ಕಾರ.